Gadag ಜಿಲ್ಲೆ ರೋಣ ತಾಲೂಕು ಹೊಸಳ್ಳಿ ಗ್ರಾಮದಲ್ಲಿ ಭಾರತೀಯ ಜನತಾ ಪಾರ್ಟಿ ಪಕ್ಷದ ಕಾರ್ಯಕರ್ತರಿಂದ ಶ್ರೀ ಬಸವೇಶ್ವರನಿಗೆ ವಿಶೇಷ ಪೂಜೆ. ಹೌದು ವೀಕ್ಷಕರೇ, ಪಹಲ್ಗಾಮ ಘಟನೆಗೆ ಪ್ರತಿಯಾಗಿ ನಮ್ಮ ದೇಶದ ಸೈನಿಕರು ಆಪರೇಷನ್ ಸಿಂಧೂರ ಹೆಸರಿನಲ್ಲಿ ಉಗ್ರರ ವಿರುದ್ಧ ಯಶಸ್ವಿಯಾಗಿ ಪ್ರತೀಕಾರ ನೀಡಿದ್ದಾರೆ. ಈ ಯಶಸ್ವಿ ಕಾರ್ಯಾಚರಣೆ ಹಿಂದಿರುವ ಮಾನ್ಯ ಪ್ರಧಾನಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿ ಹಾಗೂ ದೇಶದ ಸೈನಿಕರಿಗೆ ಉಗ್ರರ ವಿರುದ್ಧ ಮುಂದಿನ ದಿನಗಳಲ್ಲಿ ನಡೆಯುವ ಕಾರ್ಯಾಚರಣೆಯಲ್ಲಿ ಯಶಸ್ಸು ಸಿಗಲಿ ಎಂದು ರೋಣ ಮತಕ್ಷೇತ್ರದ ಹೊಸಳ್ಳಿ ಗ್ರಾಮದ ಶ್ರೀ ಬಸವೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸುವ ಮೂಲಕ ಸೈನಿಕರ ಕಾರ್ಯಕ್ಕೆ ಯಶಸ್ಸು ಸಿಗಲಿ ಎಂದು ದೇವರಲ್ಲಿ ಪ್ರಾರ್ಥನೆ ಸಲ್ಲಿಸಿದರು. ಭಾರತೀಯ ಜನತಾ ಪಾರ್ಟಿ ರೋಣ ಮಂಡಳ ಅಧ್ಯಕ್ಷರಾದ ಉಮೇಶ್ ಮಲ್ಲಾಪುರ್, ಮಂಡಳ ಪ್ರಧಾನ ಕಾರ್ಯದರ್ಶಿಗಳಾದ ರಮೇಶ್ ವಕ್ಕರ್, ಬಿಜೆಪಿ ಮುಖಂಡರಾದ ಶರಣಪ್ಪ ಕಂಬಳಿ, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರಾದ ಬಸವಂತಪ್ಪ ಮಾರಣಬಸರಿ, ಬಿಜೆಪಿ ಎಸ್ಸಿ ಮೋರ್ಚಾ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಮಲ್ಲು ಮಾದರ್, ಅಲ್ಪಸಂಖ್ಯಾತರ ಮೋರ್ಚಾ ರೋಣ ಅಧ್ಯಕ್ಷರಾದ ಸಲೀಂ ಕಲಾದ್ಗಿ, ಬಿಜೆಪಿ ಹಿರಿಯ ಮುಖಂಡರಾದ ವೀರಪ್ಪ ಯರಗೇರಿ, ಪರಶು ಮಾದರ್, ಮಲ್ಲು ಕುರಿ, ರಂಗಪ್ಪ ದಳವಾಯಿ, ಲೇಶಪ್ಪ ಕಾತ್ರಾಳ್, ಅಮರೇಶ್ ಜಾಲಿಹಾಳ್, ಬಾಬರ್ ನದಾಫ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Rudrappa Hebballi, N K S T V four news, Ron.
ಅಂತ ತಿಳ್ಕೊಂಡು ದೇಶದ ನಮ್ಮ ಎಲ್ಲ ದೇವಾಲಯಗಳಿಗೆ ಭೇಟಿ ನೀಡಿ ಎಲ್ಲರೂ ನಮ್ಮ ಸೈನಿಕರಿಗೆ ಜಯ ಸಿಗ್ಲಿ ಅಂತ ತಿಳ್ಕೊಂಡು ಇವತ್ತು ನಾವು ಇವತ್ತಿನ ದಿವಸ ನಮ್ಮ ಗ್ರಾಮಕ್ಕ ನಮ್ಮ ರೋಣ ಮಂಡಲದ ಅಧ್ಯಕ್ಷರಾದ ಉಮೇಶ್ ಮಲ್ಲಾಪುರವರು ಹಾಗೂ ರಮೇಶ ಒಕ್ಕರವರು ಪ್ರಧಾನ ಕಾರ್ಯದರ್ಶಿಯವರೆಲ್ಲ ನಮ್ಮ ಗ್ರಾಮಕ್ಕೆ ಬಂದು ಈ ಪೂಜೆ ಕಾರ್ಯಕ್ರಮ ನೆರವೇರಿಸಕ್ಕೆ ಬಂದಿದ್ದಾರೆ. ಅವ್ರಿಗೆ ನಾನು ಈ ಹೊಸಳ್ಳಿ ಗ್ರಾಮದ ಪರವಾಗಿ ಎಲ್ಲ ಸಮಸ್ತ ಭಾರತೀಯರ ಪರವಾಗಿ ಅವರನ್ನ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇವತ್ತು ಏನು ಪೂಜೆ ನಡೆದೈತೆ ಅಂತ ತಿಳ್ಕೊಂಡು ಗ್ರಾಮದೊಳಗ ಯಾರಿಗೆ ಒಂದು ಅಚ್ಚರಿ ಮೂಡಬಹುದು. ಇದೇನು ಪೂಜೆ ಇವತ್ತು ಮಾಡ್ತಾ ಇರೋದು ಯಾವುದೇ ಪಕ್ಷದ್ದಲ್ಲ. ಇವತ್ತು ನಮ್ಮೆಲ್ಲರ ರಕ್ಷಣೆಗಾಗಿ, ಭಾರತದ ಭಾರತೀಯರ ರಕ್ಷಣೆಗಾಗಿ, ನಮ್ಮ ಹಿಂದೂಗಳ ರಕ್ಷಣೆಗಾಗಿ ಇವತ್ತು ನಾವೆಲ್ಲರೂ ಎಲ್ಲಾ ದೇವಾಲಯಗಳನ್ನ ಮೊರೆ ಹೋಗ್ಬೇಕಾಗಿದೆ. ಇವತ್ತ ಇವತ್ತ ದೇಶ ಇವತ್ತು ನಮ್ಮ ದೇಶದ ಮ್ಯಾಗ ಪಾಕಿಸ್ತಾನಿಯರು ನಡ್ತಕ್ಕಂತ ಒಂದು ಭಯೋತ್ಪಾದನೆ, ಉಗ್ರವಾದಿಗಳು ನಮ್ಮ ಹಿಂದೂಗಳನ್ನ ಕೊಲೆ ಮಾಡ್ತಿರೋ ತಮ್ಮೆಲ್ಲರಿಗೂ ಮಾಧ್ಯಮದವರು ತಾವೆಲ್ಲರೂ ನೋಡಿರಿ. ಇವತ್ತು ಯಾವುದೇ ಪಕ್ಷದ ವತಿಯಿಂದ ಬಂದಿಲ್ಲ. ಇವತ್ತೆಲ್ಲರೂ ನಾವು ಹಿಂದೂಗಳು ಎಲ್ಲರೂ ಒಂದಾಗಿ ಎಲ್ಲಾ ದೇವಾಲಯಗಳಿಗೆ ಭೇಟಿ ನೀಡಿ ದೇವರಲ್ಲಿ ನಾವು ಪ್ರಾರ್ಥನೆ ಮಾಡಬೇಕಾಗಿದೆ. ನಮ್ಮ ಭಾರತೀಯ ಸೈನಿಕರಿಗೆ ಜಯ ಸಿಗ್ಲಿ, ನಮ್ಮ ಭಾರತೀಯರಿಗೆ ರಕ್ಷಣೆ ಆಗಲಿ ಅಂತ ತಿಳ್ಕೊಂಡು ನಾವೆಲ್ಲರೂ ಬೇಡಿಕೊಳ್ಳುವಂತ ಒಂದು ಒಂದು ವಿಚಾರದಲ್ಲಿ ನರೇಂದ್ರ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರು ಇಡೀ ದೇಶಕ್ಕೆ ಕರೆ ಕೊಟ್ಟಿದ್ದಾರೆ. ಇವತ್ತ ಎಲ್ಲರೂ ಎಲ್ಲಾ ದೇವಾಲಯಗಳಿಗೆ ಭೇಟಿ ನೀಡಿ ನಮ್ಮ ಸೈನಿಕರಿಗೆ, ನಮ್ಮ ದೇಶದ ಎಲ್ಲ ಸಮಸ್ತ ಭಾರತೀಯರಿಗೆ ರಕ್ಷಣೆ ಸಿಗ್ಲಂತ ದೇವರಿಗೆ ನೀವು ಹೋಗಿ ಪ್ರಾರ್ಥನೆ ಮಾಡಿ ಅಂತ ತಿಳ್ಕೊಂಡು ಸಂದೇಶ ಕೊಟ್ಟಿದ್ದಾರೆ, ಒಂದು ಆದೇಶ ಮಾಡಿದಾರ. ಅದಕ್ಕೋಸ್ಕರವಾಗಿ ಇವತ್ತು ನಾವೆಲ್ಲರೂ ಇವತ್ತು ಇಲ್ಲಿ ಸೇರಿ ನಮ್ಮೂರಿನ ಆದ್ಯ ಆರಾಧ್ಯ ದೈವ ಆಗಿರ್ತಕ್ಕಂಥ ಸಕಲ ಭಕ್ತರ ಒಂದು ಶಕ್ತಿಯಾಗಿರ್ತಕ್ಕಂಥ ಶ್ರೀ ಬಸವೇಶ್ವರನ ನಾವೆಲ್ಲರೂ ಇವತ್ತು ಒಂದು ಒಂದು ಮಂಗಳಾರತಿಯನ್ನು ಮಾಡಿ, ಇವತ್ತು ಪೂಜೆಯನ್ನು ಮಾಡಿ ಆತನಿಗೆ ಒಂದು ಬೇಡಿಕೆಯನ್ನು ಇಟ್ಟಿದ್ದೇವೆ. ನಮ್ಮ ಭಾರತೀಯರಿಗೆ ಸಂರಕ್ಷಣೆ ಸಿಗಲಿ, ನಮ್ಮ ಭಾರತೀಯ ಸೈನಿಕರಿಗೆ ಒಳ್ಳೇದಾಗಲಿ ಅಂತಕೊಂಡು ಇವತ್ತೆಲ್ಲ ಪೂಜೆ ಮಾಡ್ತಿದ್ದೇವೆ. ಅದೇ ರೀತಿಯಾಗಿ ತಾವೆಲ್ಲರೂ ಕೂಡ ತಮ್ಮ ಮನೆಯಲ್ಲಿ ಕೂಡ ನಾವು ನಮ್ಮ ಹಿಂದೂಗಳಿಗೂ ನಮ್ಮ ಭಾರತಕ್ಕ ಒಂದು ಜಯ ಸಿಗಲಿ ಅಂತ ತಿಳ್ಕೊಂಡು ತಮ್ಮ ಮನೆಯಲ್ಲಿ ಕೂಡ ತಮ್ಮ ಮನೆ ದೇವರಿಗೆಲ್ಲ ಬೇಡ್ಕೊಳ್ಬೇಕಂತ ಪ್ರಾರ್ಥನೆ ಮಾಡ್ತಾ ನಾನೇ ಮಾತು ಮುಗಿಸಿ. ಜೈ ಹಿಂದ್, ಜೈ ಭಾರತ್ ಮಾತಾ. ಇರ್ತಕ್ಕಂಥ ಉಮೇಶ್ ಮಲ್ಲಪ್ಪರವರು ಎರಡು ಮಾತಾಡ್ಬೇಕಂತ ವಿನಂತಿ ಮಾಡ್ತೀನಿ.
ಹೊಸಳ್ಳಿ ಗ್ರಾಮದ ಬಸವೇಶ್ವರನ ಪಾದಗಳಿಗೆ ಪಡಮಟ್ಟು. ಇವತ್ತಿನ ದಿವಸ ತಮಗೆಲ್ಲ ಗೊತ್ತಿರುವಂತೆ ನಮ್ಮ ನೆರೆಯ ರಾಷ್ಟ್ರ ಪಾಕಿಸ್ತಾನ ಪದೇ ಪದೇ ನಮ್ಮ ಭಾರತ ದೇಶದ ಪ್ರಜೆಗಳ ಮೇಲೆ, ಅಮಾಯಕ ಪ್ರಜೆಗಳನ್ನು ಮೊನ್ನೆ ಪಹಲ್ಗಾಮಿನಲ್ಲಿ ಇಪ್ಪತ್ತಾರು ಜನ ಅಮಾಯಕ ಪ್ರಜೆಗಳು ಇವತ್ತು ಕುಟುಂಬ ಸಮೇತರಾಗಿ ಅವರೆಲ್ಲ ಒಂದು ಪ್ರವಾಸಕ್ಕೆ ಹೋದಾಗ ಅಂಥವ್ರ ಮೇಲೆ ಏಕಾಏಕಿ ಉಗ್ರಗಾಮಿಗಳು ಬಂದು ಗುಂಡಿನ ದಾಳಿಯನ್ನು ಮಾಡ್ಯಾರ. ಅದಕ್ಕೆ ಪ್ರತಿಯಾಗಿ ನಮ್ಮ ದೇಶನೂ ಕೂಡ ಕೈ ಕಟ್ಕೊಂಡು ಕೂತಿಲ್ಲ. ನಮ್ಮ ಸೈನಿಕರು ಆಪರೇಷನ್ ಸಿಂಧೂರ ಅನ್ನುವಂಥ ಒಂದು ಹೆಸರನ್ನು ಇಟ್ಕೊಂಡು ಇವತ್ತೇನು ಅನೇಕ ಉಗ್ರಗಾಮಿಗಳನ್ನ ಸೆದೆ ಬಡಿಯಾಕತ್ತಾರ. ಆ ಸೈನಿಕರಿಗೆ ಇನ್ನಷ್ಟು ಹೆಚ್ಚು ಬಲ ತುಂಬಬೇಕು, ಆ ಸೈನಿಕರಿಗೆ ವಿಜಯ ಆಗ್ಬೇಕು ಅನ್ನುವಂಥ ಒಂದು ಹಿನ್ನೆಲೆಯಲ್ಲಿ ಇವತ್ತ ಇಡೀ ದೇಶಾದ್ಯಂತ ಭಾರತೀಯ ಜನತಾ ಪಾರ್ಟಿ ಎಲ್ಲ ದೇವಾಲಯಗಳಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಸುವುದರ ಮೂಲಕ ಇವತ್ತು ಆ ಸೈನಿಕರಿಗೆ ಬಲ ತುಂಬಬೇಕು, ಶಕ್ತಿ ತುಂಬಬೇಕು ಅನ್ನುವಂಥ ಒಂದು ಹಿನ್ನೆಲೆಯಲ್ಲಿ ಇವತ್ತು ನಾವು ಭಾರತೀಯ ಜನತಾ ಪಾರ್ಟಿ ರೋಣ ಮಂಡಲದ ವತಿಯಿಂದ ಹೊಸಳ್ಳಿ ಗ್ರಾಮದ ಬಸವೇಶ್ವರ ದೇವಸ್ ದೇವರಿಗೆ ಪೂಜೆಯನ್ನು ಮಾಡತಕ್ಕಂಥ ಈ ಸಂದರ್ಭದಲ್ಲಿ ಉಪಸ್ಥಿತರಿರುವಂತಹ ನಮ್ಮ ಪಕ್ಷದ ಹಿರಿಯರು, ಮಾರ್ಗದರ್ಶಕರಾಗಿರ್ತಕ್ಕಂಥ ಶಾಣಪ್ಪಣ್ಣ ಕಂಬಳಿ ಅವರೇ, ನಮ್ಮ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ರಮೇಶ್ ಒಕ್ಕರ್ ಅವರೇ, ಎಸ್ ಸಿ ಮೋರ್ಚಾ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಮಲ್ಲು ಮಾದಾರ್ ಅವರೇ, ಪಕ್ಷದ ಮುಖಂಡರಾಗಿರ್ತಕ್ಕಂಥ ಪರಶು ಮಾದಾರ್ ಅವರೇ, ಬಸವಂತಪ್ಪ ತಳವಾರ್ ಅವರೇ, ಬಸವಂತಪ್ಪ ಮಾರಂಬಸರಿ ಅವರೇ, ಹಾಗೂ ಇಲ್ಲಿ ಅಲ್ಪಸಂಖ್ಯಾತ ಅಧ್ಯಕ್ಷರಾಗಿರ್ತಕ್ಕಂಥ ಕಲಾದಿಗೆ ಅವರೇ ಮತ್ತು ನದಾಪ್ ಅವರೇ ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಮ್ಮ ಯುವ ಮಿತ್ರರೇ, ತಮಗೆಲ್ಲ ಗೊತ್ತಿರುವಂಗ ನಾವು ಇವತ್ತು ಇಷ್ಟೆಲ್ಲ ಆರಾಮದೀವಿ, ಇಲ್ಲಿ ದೇವಸ್ಥಾನದ ಪೂಜೆ ಮಾಡ್ಸಕತ್ತೀವಿ ಅಂದ್ರ ಕಾರಣ ನಮ್ಮ ಸೈನಿಕರು. ಅವರೆಲ್ಲ ತಮ್ಮ ಮನಿ ತಂದೆ ತಾಯಿಗಳನ್ನ, ಮಕ್ಕಳನ್ನ ಎಲ್ಲರನ್ನು ಬಿಟ್ಟು ಇವತ್ತ ನಮ್ಮ.